ಇನ್ನು ನಮ್ಮ ಕರ್ನಾಟಕ ರೋಚಕ ಇತಿಹಾಸವುಳ್ಳ ನಾಡು. ನಮ್ಮಲ್ಲಿ ವೀರಾದಿ ವೀರ ವೀರ ವನಿತೆಯರಿದ್ರು. ಆಮೇಲೆ ಇದನ್ನು ಆಲ್ರೆಡಿ ಹೇಳಿದ್ದಾರೆ, ಕನ್ನಡಿಗರ ಗತ್ತು ಶಿವಾಜಿ ಮಹಾರಾಜ್ಗೂ ಗೊತ್ತು, ಬೆಳವಡಿಯ ಮಲ್ಲಮ್ಮ ಬಗ್ಗೆ ಮರಾಠಿಗರಿಗೂ ಗೊತ್ತು. ಕ್ರಿಸ್ತ ಶಕ ಸಾವಿರದ ಆರುನೂರ ಎಪ್ಪತ್ತಾರು ಎಪ್ಪತ್ತೆಂಟರಲ್ಲಿ ಶಿವಾಜಿ ಕರ್ನಾಟಕ ದಂಡಯಾತ್ರೆ ಮಾಡ್ತಾರೆ. ಹಿಂದೂ ಹೃದಯ ಸಾಮ್ರಾಟ್ ಎನಿಸಿದ ಶಿವಾಜಿ, ಕೊಪ್ಪಳದ ಕೋಟೆ ಗೆದ್ದು ಬೀಗಿದ್ದ ಶಿವಾಜಿ ಮಹಾರಾಜ್, ಯಾದವಾಡ ಗೋಶಾಲೆಗೆ ನುಗ್ಗಿದ್ದ ಶಿವಾಜಿ ಸೈನಿಕರು. ಆದರೆ ಸೈನಿಕರಿಗೆ ಬೇಕಾಗುವಷ್ಟು ಹಾಲಿರಲಿಲ್ಲ. ಹಾಗಾಗಿ ಶಿವಾಜಿ ಸೈನಿಕರು ಬೆಳವಾಡಿಯ ಗೋಗಳನ್ನು ಕದೀತಾರೆ. ಗೋವು ಕದ್ದಿದ್ದಕ್ಕೆ ಬೆಳವಾಡಿ ಮಲ್ಲಮ್ಮ ಕೋಪಗೊಳ್ತಾರೆ. ಐನೂರು ವರ್ಷದ ಹಿಂದೆ ಸ್ತ್ರೀ ಸೈನ್ಯ ಕಟ್ಟಿದ ಮಲ್ಲಮ್ಮ ರಣಚಂಡಿಯಂತೆ ಎರಡು ಸಾವಿರ ವೀರ ವನಿತೆಯರಿದ್ರು. ಮಲ್ಲಮ್ಮ ಖಡ್ಗದ ರುಚಿ ನೋಡಿದ ಮರಾಠ ಸೈನಿಕರು ಕದ್ದಿದ್ದ ಗೋಗಳನ್ನು ಹಿಂದಿರುಗಿಸಿ ಪ್ರಾಣ ಉಳಿಸಿಕೊಂಡಿದ್ರು. ಅಂದೇ ಮರಾಠಿಗರನ್ನ ನಮ್ಮ ವೀರ ವನಿತೆಯರು ಸೋಲಿಸಿದ್ರು. ಮರಾಠಿಗರೇ ಕೆಣಕಬೇಡಿ, ನಾವು ಕೇಳಿದ್ರೆ ನಿಮಗೆ ಕಷ್ಟ. ಅಂದ್ರೆ ದೇಶದ ಬಗ್ಗೆ ಅಪಾರವಾದಂಥ ಗೌರವ ಇದೆ ನಮಗೆ. ದೇಶದ ವಿಚಾರ ಬಂದಾಗ ದೇಶ ಮೊದಲು, ರಾಜ್ಯದ ವಿಚಾರ ಬಂದಾಗ, ಕನ್ನಡದ ವಿಚಾರ ಬಂದಾಗ, ಕನ್ನಡ ನಾಡಿನ ವಿಚಾರ ಬಂದಾಗ, ನಾಡು ನೆಲ ಜಲ ಭಾಷೆ ವಿಚಾರ ಬಂದಾಗ ಕನ್ನಡವೇ ಮೊದಲು. ಇದರ ಬಗ್ಗೆ ತೀವ್ರವಾದ ಖಂಡನೆಯನ್ನು ವ್ಯಕ್ತಪಡಿಸ್ತೀವಿ ನಾವು.